ಖಂಡಿತ ಇದು ಕಡಲೆಪುರಿಯ ಉಪ್ಪಿಟ್ಟು ಅಂತ ಹೇಳ್ತಾರೆ, ಆದರೆ ನೋಡೋದಕ್ಕೆ ಕಡಲೆಪುರಿಯ ಚಿತ್ರಾನ್ನ ಥರ ಇದೆ. ನಾನು ನಿಮಗೆ ಡಿಸೈಡ್ ಮಾಡೋಕ್ಕೆ ಬಿಡ್ತೀನಿ, ಇದನ್ನು ನೀವು ಕಡಲೆಪುರಿಯ ಚಿತ್ರಾನ್ನ ಅಂತೀರೋ ಅಥವಾ ಕಡಲೆಪುರಿಯ ಉಪ್ಪಿಟ್ಟು ಅಂತೀರೋ ನೀವೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ದಯವಿಟ್ಟು. ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ಜನರಲಾಗಿ ಗೋಧಿ ನುಚ್ಚಲ್ಲಿ ಉಪ್ಪಿಟ್ಟು ಮಾಡ್ತೀವಿ, ರವೆನಲ್ಲಿ ಉಪ್ಪಿಟ್ಟು ಮಾಡ್ತೀವಿ. ಆದರೆ ಇವತ್ತಿನ ಈ ವಿಡಿಯೋದಲ್ಲಿ ಕಡಲೆಪುರಿನ ಉಪಯೋಗಿಸಿ ಯಾವ ರೀತಿಯಾಗಿ ಉಪ್ಪಿಟ್ಟು ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ, ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ಒಂದು ರೀತಿಯಾದಂಥ ಡಿಫ್ರೆಂಟ್ ಆದಂಥ ರೆಸಿಪಿ. ಹಾಗಿದ್ರೆ ಬನ್ನಿ, ಕಡಲೆಪುರಿ ಉಪ್ಪಿಟ್ಟು ಮಾಡೋಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಯಾವ ರೀತಿ ತಯಾರು ಮಾಡೋದು ಅಂತ ಈಗ ನೋಡ್ಕೊಳ್ಳೋರಂತೆ. ಹೆಸರೇ ಹೇಳೋ ಹಾಗೆ ಉಪ್ಪಿಟ್ಟಾಗಿರೋದ್ರಿಂದ ಉಪ್ಪಿಂದ ಕೂಡಿರ್ತಕ್ಕಂಥ ಕಡಲೆಪುರಿ, ಅಂದರೆ ಉಪ್ಪು ಕಡಲೆಪುರಿ, ಇದನ್ನು ಎಂಟು ಕಪ್ ಅಳತೆಯಲ್ಲಿ ನಾವು ತೊಗೊಂಡಿರ್ತಕ್ಕಂಥದ್ದು. ಅವಲಕ್ಕಿನಾದ್ರೆ ನೀರಲ್ಲಿ ನೆನೆಸ್ಬೋದು, ಅಕ್ಕಿನಾದರೆ ಬೇಯಿಸಿ ಅನ್ನ ಮಾಡ್ಕೋಬೋದು. ಆದರೆ ಈ ಕಡಲೆಪುರಿನ ಏನು ಮಾಡೋದು, ಖಂಡಿತ ಇದನ್ನು ನೀರಿಗೆ ಹಾಕಿ ತದನಂತರ ಹಿಂಡಿ ನಾವು ಸಿದ್ಧ ಮಾಡ್ಕೋಬೇಕಾಗತ್ತೆ. ಕಡಲೆಪುರಿನ ನೆನೆಸೋದಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ನೀರನ್ನು ತಗೊಂಡಿರ್ತಕ್ಕಂಥದ್ದು. ಈಗ ಪಾತ್ರೆಗೆ ಎಂಟು ಕಪ್ ಅಳತೆಯ ಕಡಲೆಪುರಿನ ಹಾಕೊಳ್ಳೋಣ. ಈಗಿಲ್ಲಿ ಕಡಲೆಪುರಿ ಏನಿದೆಯಲ್ಲ, ನೆನೆಸಾದ ನಂತರ ಈ ಕ್ವಾಂಟಿಟಿ ಕಂಪ್ಲೀಟಾಗಿ ಅರ್ಧ ಆಗಿಬಿಡುತ್ತೆ. ಮೊದಲೇ ಪಾತ್ರೆಯಲ್ಲಿ ನೀರಿತ್ತು. ಈ ರೀತಿ ಕಡಲೆಪುರಿನ ಹಾಕಾದ ನಂತರ ಒಮ್ಮೆ ಪ್ರೆಸ್ ಮಾಡ್ಕೋಬೇಕು, ಯಾಕೆಂದರೆ ನೀರಲ್ಲಿ ಚೆನ್ನಾಗಿ ನೆನಿಬೇಕು. ತುಂಬ ಕಡಿಮೆ ಖರ್ಚಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಬೋದಾದಂಥ ರೆಸಿಪಿ ಇದು. ನೋಡ್ತಾ ಇದ್ದೀರಲ್ಲ, ನೆನಿತಾ ನೆನಿತಾ ಕಡಲೆಪುರಿ ಕ್ವಾಂಟಿಟಿ ಕಡಿಮೆ ಆಗ್ತಾ ಇದೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಎಂಟು ಕಪ್ಪಳತೆಯ ಕಡಲೆಪುರಿನ ಪಾತ್ರೆಗೆ ಹಾಕಿ ಪಾತ್ರೆ ತುಂಬ್ದಂಗಿತ್ತು. ನೀರಲ್ಲಿ ನೆಂದಾದ ನಂತರ ಈ ಮಟ್ಟಿಗೆ ಕ್ವಾಂಟಿಟಿ ಕಡಿಮೆ ಆಗಿದೆ. ಈಗ ಇದು ಮತ್ತಷ್ಟು ಕ್ವಾಂಟಿಟಿ ಕಡಿಮೆ ಆಗುತ್ತೆ, ಯಾಕೆಂದರೆ ಕಡಲೆಪುರಿನ ತಗೊಂಡು ನೀಟಾಗಿ ನೀರನ್ನು ಹಿಂಡಿ ಈ ಕಡಲೆಪುರಿನ ಮತ್ತೊಂದು ಬಟ್ಲಿಗೆ ಹಾಕ್ಕೋಬೇಕಾಗತ್ತೆ. ಈ ರೀತಿ ಕಡಲೆಪುರಿನ ನೀರಿಂದ ಹಿಂಡಿದಾಗ ನೋಡ್ತಾ ಇರ್ಬೋದು, ಈ ಒಂದು ಅದಕ್ಕೆ ಒಳ್ಳೆ ಅಕ್ಕಿ ಬೆಂದು ಅನ್ನ ಸಿದ್ಧವಾಗಿರುತ್ತಲ್ಲ, ಅಥವಾ ಅವಲಕ್ಕಿ ಥರ ಕಾಣುತ್ತೆ. ಈಗ ಇದನ್ನು ಒಂದು ಬಟ್ಲಿಗೆ ಹಾಕೊಳ್ಳೋಣ. ಈಗಿಲ್ಲಿ ಎಕ್ಸ್ಟ್ರಾ ಇರ್ತಕ್ಕಂಥ ನೀರನ್ನು ಚೆನ್ನಾಗಿ ಹಿಂಡಿ ಹಿಂಡಿ ಮತ್ತೊಂದು ಬಟ್ಲಿಗೆ ಕಡಲೆಪುರಿನ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಕಡಲೆಪುರಿನ ನಾವು ಬೇಯಿಸೋದಕ್ಕಾಗಲ್ಲ, ಆದ ಕಾರಣ ಈ ರೀತಿ ನೀರಿಗೆ ಹಾಕಿ ಹಿಂಡ್ಕೋಬೇಕಾಗತ್ತಷ್ಟೆ. ಈಗ ಕಂಪ್ಲೀಟಾಗಿ ನೀರಿಗೆ ಹಾಕ್ದಂಥ ಕಡಲೆಪುರಿನ ಹಿಂಡಾಯಿತು. ಮೊದಲಿಗೆ ಈ ಬಟ್ಲಲ್ಲೇ ಪೂರ್ತಿಯಾಗಿ ಕಡಲೆಪುರಿನ ತೊಗೊಂಡಿದ್ವಿ. ನೀರಲ್ಲಿ ನೆನೆಸಿ ಹಿಂಡಾದ ನಂತರ ಅರ್ಧದಷ್ಟು ಕಡಲೆಪುರಿ ಆಗಿದೆ. ಈ ರೀತಿ ಇದನ್ನು ಸಿದ್ಧ ಮಾಡಿದ ನಂತರ ಈಗಿಲ್ಲಿ ಕಡಲೆಪುರಿ ಉಪ್ಪಿಟ್ಟಿಗೆ ಬೇಕಾದಂಥ ಒಗ್ಗರಣೆ ಮಾಡೋದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ ಬಿಸಿಯಾದಂಥ ಬಾಣಲಿಗೆ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಎಣ್ಣೆ ಬಿಸಿ ಆಗ್ತಾ ಇದೆ. ನಾವಿಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವಿಟಮಿನ್ಸ್ ಎ, ಡಿ, ಇ ಹೇರಳವಾಗಿರುತ್ತೆ. ಈ ಒಂದು ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ, ಹಾಗೆ ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಇದು. ಈ ಎಲ್ಲ ಕಾರಣಕ್ಕೆ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಹಾಕೋಣ. ಈ ರೀತಿಯಾಗಿ ಸಾಸಿವೆನ ಸಿಡಿದಾದ ನಂತರ ಸ್ವಲ್ಪನೇ ಸ್ವಲ್ಪ ಜೀರಿಗೆನ ಹಾಕಿ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಜೊತೆಗೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನೂ ಹಾಕಿ ಈಗ ಈ ಪದಾರ್ಥನೆಲ್ಲ ಒಂದು ಮೂವತ್ತು ಸೆಕೆಂಡು ಬೆರೆಸಿ ಬಿಸಿ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಮೂವತ್ತು ಸೆಕೆಂಡು ಇದನ್ನೆಲ್ಲ ಫ್ರೈ ಮಾಡಿದ ನಂತರ ಆರು ಹಸಿಮೆಣಸಿನ್ಕಾಯಿನ ಈ ರೀತಿ ಮಧ್ಯಕ್ಕೆ ಸೀಳಿ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು ಒಗ್ಗರಣೆಗೆ. ಹಾಗೆ ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಹಾಕಿ ಈಗ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಸಹ ಮೂವತ್ತು ಸೆಕೆಂಡುಗಳ ಕಾಲ ಬೆರೆಸಿ ಬಿಸಿ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಮೂವತ್ತು ಸೆಕೆಂಡು ಫ್ರೈ ಮಾಡಿದ ನಂತರ ನಾವಿಲ್ಲಿ ಒಂದು ದಪ್ಪನಾದಂಥ ಈರುಳ್ಳಿನ ಈ ಒಂದು ಹದಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ಒಗ್ಗರಣೆಗೆ ಬಳಸ್ತಾ ಇರ್ತಕ್ಕಂಥದ್ದು. ಈರುಳ್ಳಿ ದಪ್ಪ ಇದ್ದರೆ ಒಂದು ಸಾಕು, ಈರುಳ್ಳಿ ಏನಾದ್ರು ಸಣ್ಣ ಇದ್ದರೆ ಎರಡು ಈರುಳ್ಳಿನ ತೊಗೋಬೇಕಾಗತ್ತೆ ನೀವು. ಈಗ ಮೀಡಿಯಂ ಫ್ಲೇಮ್ನಲ್ಲೇ ಮೂರು ನಿಮಿಷಗಳ ಕಾಲ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಈಗಿಲ್ಲಿ ಈರುಳ್ಳಿನ ಮೂರು ನಿಮಿಷಗಳ ಕಾಲ ಬಹಳ ಚೆನ್ನಾಗಿ ಫ್ರೈ ಮಾಡಾಯಿತು. ಈ ರೀತಿ ಈರುಳ್ಳಿನ ಫ್ರೈ ಮಾಡಿದ ನಂತರ ಎರಡು ಟೊಮೊಟೊ ಹಣ್ಣನ್ನು ಬಹಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಟೊಮೊಟೊ ಹಣ್ಣನ್ನು ಸಹ ಬಹಳ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಟೊಮೊಟೊ ಹಣ್ಣನ್ನು ಫ್ರೈ ಮಾಡಬೇಕಾದ್ರೇ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನ ಹಾಕಿ, ಜೊತೆಗೆ ನಾವಿಲ್ಲಿ ಈರುಳ್ಳಿ ಟೊಮೊಟೊ ಹಣ್ಣು ಒಗ್ಗರಣೆಗೆ ಬೇಕಾದಷ್ಟು ರುಚಿಗೆ ತಕ್ಕಷ್ಟು ಮಾತ್ರ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಕಡಲೆಪುರಿನಲ್ಲಿ ಉಪ್ಪಿದೆ, ಕಡಲೆಪುರಿನಲ್ಲಿ ಉಪ್ಪಿರೋದ್ರಿಂದ ನೋಡಿಕೊಂಡು ಉಪ್ಪು ಹಾಕಬೇಕು. ಅಕಸ್ಮಾತ್ ಏನಾದ್ರು ನೀವು ಸಪ್ಪೆ ಪುರಿನ ಬಳಸಿದ್ರೆ ಆ ಟೈಮಲ್ಲಿ ಉಪ್ಪು ನೋಡಿಕೊಂಡು ಹಾಕಬೇಕಾಗತ್ತೆ. ಈಗ ಟೊಮೊಟೊ ಹಣ್ಣನ್ನು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗಿಲ್ಲಿ ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ ನಂತರ ಟೊಮೊಟೊ ಹಣ್ಣು ಸಹ ಬಹಳ ಚೆನ್ನಾಗಿ ಫ್ರೈ ಆಗಿದೆ. ಈ ಸಮಯದಲ್ಲಿ ಮೊದಲೇ ನೀರಲ್ಲಿ ನೆನೆಸಿ ಚೆನ್ನಾಗಿ ಹಿಂಡಿ ಸಿದ್ಧ ಮಾಡಿಟ್ಟಂಥ ಕಡಲೆಪುರಿನ ಹಾಕ್ಕೋಬೇಕಾಗತ್ತೆ.
ಈ ರೀತಿಯಾಗಿ ಕಡಲೆಪುರಿನೂ ಹಾಕಾದ ನಂತರ ಚೆನ್ನಾಗಿ ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೂ ಮೊದಲು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಕಡಲೆಪುರಿ, ಒಗ್ಗರಣೆ ಹಾಗೆ ಕೊತ್ತಂಬರಿ ಸೊಪ್ಪು ಎಲ್ಲನೂ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಖಂಡಿತ ಇದು ಕಡಲೆಪುರಿಯ ಉಪ್ಪಿಟ್ಟು ಅಂತ ಹೇಳ್ತಾರೆ, ಆದರೆ ನೋಡೋದಕ್ಕೆ ಕಡಲೆಪುರಿಯ ಚಿತ್ರಾನ್ನ ಥರ ಇದೆ. ನಾನು ನಿಮಗೆ ಡಿಸೈಡ್ ಮಾಡೋಕ್ಕೆ ಬಿಡ್ತೀನಿ, ಇದನ್ನು ನೀವು ಕಡಲೆಪುರಿಯ ಚಿತ್ರಾನ್ನ ಅಂತಿರೋ ಅಥವಾ ಕಡಲೆಪುರಿಯ ಉಪ್ಪಿಟ್ಟು ಅಂತಿರೋ ನೀವೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ದಯವಿಟ್ಟು. ಈಗಿಲ್ಲಿ ನೋಡ್ತಾ ಇರ್ಬೋದು, ಕಡಲೆಪುರಿನ ಚೆನ್ನಾಗಿ ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿದ ನಂತರ ಒಗ್ಗರಣೆನೂ ಕಡಲೆಪುರಿ ಜೊತೆಗೆ ಬೆರೀತು, ಕಡಲೆಪುರಿನೂ ಒಗ್ಗರಣೆ ಜೊತೆಗೆ ಚೆನ್ನಾಗಿ ಬೆರ್ಕೊಳ್ತು. ಹಾಗೆ ರೆಸಿಪಿನೂ ಬಹಳ ಸೊಗಸಾಗಿ ಸಿದ್ಧವಾಯಿತು. ಈಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಕಡಲೆಪುರಿಯ ಉಪ್ಪಿಟ್ಟು ಅಥವಾ ಚಿತ್ರಾನ್ನ ಸೊಗಸಾಗಿ ಸಿದ್ಧವಾಗಿದೆ. ಖಂಡಿತ ಡಿಫ್ರೆಂಟ್ ಆದಂಥ ರೆಸಿಪಿ. ನೀವು ಕಡಲೆಪುರಿ ಹಾಗೆ ತಿನ್ನೋದಕ್ಕೂ ಈ ರೀತಿ ನೀರಲ್ಲಿ ನೆನೆಸಿ ಅದನ್ನು ಈ ಒಂದು ಟೆಕ್ಸ್ಚರಲ್ಲಿ ಈ ಒಂದು ಒಗ್ಗರಣೆ ಕೊಟ್ಟು ತಿನ್ನೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಒಮ್ಮೆ ಮಾಡಿ ನೋಡಿ ಅಂತ ಹೇಳ್ತಾ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಈ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.